ನಾನು ಟ್ರಾವೆಲಿಂಗ್ ಇರ್ತೀವಿ.
ಬಾಯ್ ಬಾಯ್ ಆಕರ್ಷ.
ನಮ್ಮ ಇಲ್ಲಾಗಿ ಬಿನ್ನರು ಬತ್ತಿತ್ತೇರು ಪೋಂದುಲ್ಲೇರು ಅನಿತಕ್ಕ ಐಶು ಪೂರ. ಅಂಚ ಬೊಕ್ಕ ನಮ್ಮ ದೇವಸ್ಥಾನಡು ಅವು ಅಯೋಧ್ಯೆದ ರಾಮ ಮಂದಿರದ ಅಂತನೆ ಕೊಡದು ಪೂಜೆ ಪೂರ ಯಾರತ್ತರತ್ತ. ಅಂಚ ಪೂಜೆ ಪೂರ ತಯಾರಿ ಮಲ್ತೊಂದುಲ್ಲ. ಒಂದು ಪೂ ತುಲೆ ಪೂ ದೆತ್ತೊಂದುನು. ಹೂ ಮಸ್ತ್ ಬೋಡು ದೇವರಿಗೆ ರಂಗ ಪೂಜೆ ಮಲ್ಪುನು. ಮಹಾವಿಷ್ಣು ಮಹಾವಿಷ್ಣುನ ಏಳನೇ ಅವತಾರತ್ತೆ ರಾಮೆ. ಅಂಚ ನಮ್ಮ ದೇವಸ್ಥಾನಡ್ಲ ಪೂರ ಮಲ್ತೊಂದು. ಮಲ್ಲಿಗೆ ಪೂರ ಬಾರಿ ಕಾಸ್ಟ್ಲಿ ಆಂಡಲ ತುಳಸಿದ ಪೂರ ಮಾಲೆ ಪೂರ ಕಟ್ಟುದು ದೀತ ಎಂಕ್ಲ ರೆಡಿ ಮಲ್ತದು. ಈಗ ದುಂಬು ದೇವಸ್ಥಾನಲ ಪೂರ ಅಡಿತದು ಪೂರ ಮಲ್ಪೆರೆ ಇತ್ತುಂಡು. ಅಂಚ ಪೂರ ಅವ್ಲು ಪಣತೆ ಪಣತೆ ಪಂಡ ತಿಬಿಲೆ ಪನ್ಪೆರತ್ತೆ ಹಣತೆ. ಅಂಚ ತಿಬಿಲೆದ ಬೊಲ್ಪುಡು ದೇವೆರ್ನ ಅಂದು ತೂಕ ಅಂದು ಅಂಚ ಮಸ್ತ್ ಬೊಲ್ಪುರ ದೀತೆರ್ ಪೂರ ಕೆಲ ಎಂಕುಲ್ಲ ದೀಯಾಕ್ಲು ಪೂರ ದೀಯೆರ್ ಜಿನಿತ್ತಡಗ್ಲು ಪೂರ. ಅವು ಕತ್ತಲೆಗಣ ಬಾರಿ ಪೊರ್ಲು ತೋಜುಂಡು. ಫಸ್ಟ್ ಅವ್ಲು ಪೂರ ನೆಲ ಪೂರ ಅಡಿ ಅಡಿಪೆರೆ ಪೂರ ಇತ್ತುಂಡು. ಅಡಿತೊಂದು ಪೂರ ಉಲ್ಲ ಎಂಕುಲು. ಅವು ಪಂಡ ಅವೆನ್ ಪೂರ ಕುಡೊರ ದೆತ್ತಿನಿ ಒರ ದೆತ್ತಿತ್ತಿನ ಎಂಕ್ಲೆಗ್ ತೋಜದಿತ್ತ. ಉಂದು ಪೂರ ಅಡಿತುದು ಪೂರ ಆಂಡ್. ಅಂಚ ಇತ್ತೆ ಬಯ್ಯಡನಗ ಅವನ್ ತಿಬಿಲೆ ಪೂರ ದೀದ್ ಕೈಕ್ ಎಣ್ಣೆ ಪಾಡ್ದು ಬತ್ತಿ ದೀಪುನು. ಅಂಚ ಪೂರ ದೀದ್ ಪೂರ ಆತುಂಡು ಅಕುಲು ಪೂರ ದೀಯೆರ್. ಅಂಚ ಐತ ಬೊಲ್ಪುಡು ಬಾರಿ ಪೊರ್ಲು ತೋಜುಂಡು. ಅಂಚ ರಾತ್ರೆಡ್ ದುರ್ಗ ಸಾರಿ ಉಂದು ರಂಗಪೂಜೆ ಪೂರ ಇತ್ತುಂಡು. ಜನ ಒಂತೆ ಬೈದೆರ್. ಯಾನ್ ನೆಟ್ಟ್ ತೋಜ್ಪಾವೊಂದುಲ್ಲೆ ದಾದ ಪೂರ ಪ್ರೋಗ್ರಾಮ್ ಆತುಂಡು ನನ್ನದು. ಅಂಚ ಬಾರಿ ಗೌಜಿ ನಮ್ಮಲ್ಪ ಪೂರ ರಾಮ ಮಂದಿರದ ಒಂಜಿ ಉದ್ಘಾಟನೆ ದಾನಿ ರಾಮದೇವೆರ್ನ ರಾಮದೇವೆರ್ನಂತೆ ಮಸ್ತ್ ಕಮ್ಮಿ ನಮ್ಮಂಚಿ ಪೂರ ದೇವಸ್ಥಾನಲು ಪೂರ. ಅಯೋಧ್ಯೆಡ್ ಆಂಡತ್ತೆ ಅವು ಪೂರ ಖುಷಿತ ವಿಚಾರ. ಮುಲ್ಪದಲ್ಲಿ ವಿಶ್ವನಾಥನ್ನೇ ಬೇಗನೆ ಬೈದೆರ್. ಮೆರ್ನ ಗುರ್ತುಂಡತ್ತೆ ನಮ್ಮ ದೇವ ಪೂಜಾರ್ರಾರು ಪೂಜಾರ್ರು ಪಂಡ ದೇವರನ ಪೂಜಾರ್ರು. ಕತ್ತಲೆ ಒಂದು ಬೈತುಂಡು ಲೈಟಿಂಗ್ಸ್. ರಂಗಪೂಜೆ ಮಾತ್ರ ಅತ್ತು ಕಡ್ಯದಕಲ್ನ ಭಜನೆಲ ಇತ್ತುಂಡು. ಅಂಚ ದೇವೆರ್ನಲ್ಪ ಭಜನೆ ಮಲ್ತುಂಡ ಬಾರಿ ಎಡ್ಡೆ ಅತ್ತೆ. ಮುಲ್ಪ ತೂಲೆ ಐಕ್ ಎಂಕ್ಲು ಖಾಲಿ ಇಂದು ದೀದಿತ್ತೆರ್ ಅಂಚ ಮುಲು ಜಿನಿತನಕ್ಲು ಪೂರ ಐಕ್ ಎಣ್ಣೆ ಪೂರ ಪಾಡ್ದು ಬತ್ತಿ ದೀವೊಂದುಲ್ಲೆರ್. ಮೂಲು ಅಕ್ಕ ಪೊತ್ತೊಂದುಲ್ಲಲ್. ಅಂಚ ಮಾತೆರ್ಲ ಸೇರ್ದ್ ಪೊತ್ತನಗ ಉಂದು ಪೊರ್ಲಾಂಡ್. ಈ ಒಂಜಿ ಲೆಕ್ಕಡ್ ನಮ್ಮ ಪ ದೀಪಾವಳಿದ ಲೆಕ್ಕನೆ ನಮ್ಮ ದೀಪಾವಳಿಗ್ಲ ಇಂಚ ದೀಪ ಅತ್ತೆ. ಅಂಚ ನಮ್ಮ ಇಲ್ಲಡ್ಲ ಒಂತೆ ದೀತ ಅಂಚ ಬೊಕ ದೇವಸ್ಥಾನಡ್ ಫುಲ್ ದೀತುನು. ಅಂಚ ಮುಲು ತೂಲೆ ಮಲ್ಲ ದೀಪಲ ದೀದ್ ನನ ಅವೆನ್ ಪೊತ್ತಾಯೆರ್ಲ ಉಂಡು. ಐಡ್ದ್ ಬೊಕ್ಕ ರಂಗಪೂಜೆ ಪಂಡ ಐಕ್ ದುಂಬು ಭಜನೆ ಮಲ್ಪುವೆರ್. ಆಜರೆ ಒಂತೆ ಕರಿದುಂಡು ಭಜನೆ ಸ್ಟಾರ್ಟ್ ಆನಗ ಬೊಕ ಒಂಜಿ ಎಣ್ಮರೆ ಒರ್ಂಬ ಗಂಟೆ ಆನಗ ಆತುಂಡು. ಒರ್ಂಬ ಒರ್ಂಬರೆಕ್ ಆನಗ ವನಸ್ ಪೂರ ಮಲ್ತುಂಡು. ಬೊಕ ವನಸ್ ಇತ್ತುಂಡು ರಾತ್ರೆ. ಉಂದು ತೂಲೆ ವಿಷ್ಣುನ ದಶಾವತಾರ. ನೆಟ್ಟ್ ಪೂರ ಪತ್ತ್ ಅವತಾರಲ ಉಂಡು ಮಿತ್ತ್ ತೂಲೆ ಮರತ್ತ ಕೆತ್ತನೆದಂದು ಶೋಕು.
ಅಂಚ ರಾಮ ಮಂದಿ ರಾಮನಂದು ಇಜ್ಜಿ ನಮ್ಮಲ್ಪ ಪೂರ ದೇವೆರ್ನ ಸಾಧಾರಣ ಪೂರ ಉಂಡು. ರಾಮೆ ನೆಟ್ಟೆ ಉಲ್ಲ ನಮ್ಮ ವಿಷ್ಣುನ ಅವತಾರಡೆ. ನಮ್ಮ ನಡುಮಜಲು ಕ್ಷೇತ್ರ ಪಂಡ ಇಟ್ಟು ದಕ್ಷಿಣ ಕನ್ನಡ ಜಿಲ್ಲೆದ ಪೂರ ಪೂರ ದೇವಸ್ಥಾನಲೆಲ್ಲ ನಮ್ಮ ತೂಲಿ ದೇವೆರೆನ್ ತೂವೊಲಿ. ಕಲ್ಕುಡೆ ಕಲ್ಲುರ್ಟಿ ಪಂಜುರ್ಲಿಂದ್ ಬೊಕ್ಕ ಕೊಡಮಣಿತ್ತಾಯಿ ಮಹಾವಿಷ್ಣುನ ತೂಲೆ ಅಲಂಕಾರಡು. ಇತ್ತೆ ಅಲಂಕಾರ ಮಲ್ದಾತಿಜಿ. ಉಂದು ತೂಲೆ ದೀಪ ದೀವೊಂದುಲ್ಲೆರ್. ದೀಪ ದೀದಾದ್ ಬೊಕ್ಕ ರಂಗಪೂಜೆಗ್ ರೆಡಿ ಮಲ್ಪುನು. ಭಜನೆ ಪೂರ ಶುರು ಮಲ್ಪುವೆರ್. ಭಜನೆ ಆವೊಂದಿತ್ತಿಲೆಕನೆ ಲಾಸ್ಟ್ ಒಂಜಿ ಎಣ್ಮ ಗಂಟೆ ಆನಗ ರಂಗಪೂಜೆ ರೆಡಿ ಆವೊಂದಿತ್ತುಂಡು. ಮುಲ್ಪ ತೂಲೆ ತಿಬಿಲೆದ ಬೊಲ್ಪುಡು ಬಾರಿ ಪೊರ್ಲು ತೋಜುಂಡು. ನಂಕ್ ಏತೆ ಕರೆಂಟ್ ಇತ್ತುಂಡಲ ಈ ನೆತ್ತ ಒಂಜಿ ಬೊಲ್ಪು ಒಂಜಿ ಬಾರಿ ಒಂಜಿ ವಿಶೇಷ ಅಂದೇ ಪನೊಲಿ. ಪರ್ಬದ ಒಂಜಿ ನೆನಪಾಪುಜ ಮಾತೆರೆಗ್ಲ. ಒಂಜಿ ರೀತಿಡ್ ನಂಕ್ ಪರ್ಬೊನೆ ರಡ್ಡನೇ ಪರ್ಬ. ನನ ವರ್ಷಡ್ ಬಹುಶಃ ರಡ್ಡ್ ಪರ್ಬ ಉಪ್ಪೆರ್ಲ ಚಾನ್ಸ್ ಉಂಡು. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಯಿನ ದಿನತ್ತಾನಿ ಒಂಜಿ ಪರ್ಬನೆ ಮಲ್ಪೆರ್. ತನ್ನಿ ಮೂಲು ಕುಲ್ಲುದೆರ್. ಉಂದು ತೂಲೆ ವಿಷ್ಣುಮೂರ್ತಿ ನರಸಿಂಹ ಮೂರ್ತಿ ಪನ್ಪೆರತ ಹಿರಣ್ಯಕಶಿಪುನ ಕೆರ್ನ ಅಂಚ ವಿಷ್ಣುಮೂರ್ತಿನ. ಐಟ್ ಮೂರ್ತಿಲ ಅವ್ವೆ ಹಿರಣ್ಯಕಶಿಪುನು ಕೆರ್ಪುನನೇ ಮೂರ್ತಿದ ಒಂಜಿ ಉಂಡು. ಅವು ಇತ್ತೆ ಕತ್ತಲೆ ಗೊತ್ತಾಪುಜಿ. ಉಂದು ಹೊಸಮ್ಮ ಹೊಸಮ್ಮ ನನ್ನ ಮಹಂಕಾಳಿ. ನಮ್ಮ ನೇಮದ ಪೊಸ ಭೂತ ಪನ್ಪುಂಡು. ಮಿತ್ತ್ ತೂಲೆ ಮಹಾವಿಷ್ಣುನ ದೇವಸ್ಥಾನ ಇತ್ತೆ ಫಸ್ಟ್ ತೋಜಾಯ ಅವ್ವೆ. ನೆಕ್ಸ್ಟ್ ಮುಲ್ಪ ಗುಳಿಗೆ ಹಳ್ಳತ್ತಾಯೆರ್ಲ ಉಂಡು. ಹಳ್ಳತ್ತಾಯರ ದೈವ ಬ್ರಹ್ಮ ಧರ್ಮಶಾಸ್ತಾರ ನೆಟ್ಟ್ ಗುಳಿಗಲ ಪಂಜುರ್ಲಿ ಕಲ್ಲುರ್ಟಿ ಅವ್ಲು. ಉಂದು ತೂಲೆ ಕಲ್ಲುರ್ಟಿ ನನ ಕಲ್ಲುರ್ಟಿ ಕಲ್ಕುಡೆ ಪಂಜುರ್ಲಿ ಮೂಜಿ ದೈವೊಲು ಉಲ್ಲ ನೆಟ್ಟ್. ಬೊಕ ಕಲ್ಲುರ್ಟಿ ಕುಡೊಂಜಿ ಅಲ್ಪ ತಿರ್ತ್ ಒಂಜಿ ಗುಡಿ ಉಂಡತ್ತೆ ಐಟ್ ಕಲ್ಲುರ್ಟಿಲ ಪಂಜುರ್ಲಿಲ ಜಾಗೆದ ಪಂಜುರ್ಲಿ ಪನ್ಪೆರ್. ನೆಕ್ಸ್ಟ್ ಗುಳಿಗೆ ಗುಳಿಗನಕುಲ್ಲ ನಮ್ಮ ದೇಶ ನಮ್ಮ ನೆಟ್ಟ್ ಕ್ಷೇತ್ರಡ್ ಮಸ್ತ್ ಉಲ್ಲೆರ್. ಬೇತಾಳ ಗುಳಿಗ ಮುಳ್ಳು ಗುಳಿಗ ಅಂಚ ಗುಳಿಗನಕುಲು ಮಸ್ತ್ ಬೇತೆ ಬೇತೆ ಕಡೆಟ್ ಬೇತೆ ಬೇತೆ ರಾವು ಗುಳಿಗೆ ಅವು ಪೂರ ಉಪ್ಪುಂಡು. ಅವುಲ ಪೂರ ಉಂಡು. ಸಾವಿರತ್ತೊಂಜಿ ಭೂತೊಲ್ಲ ಉಂಡು ಪಂಡ ಈ ನೇಮನಗ ಪೂರ ಸಾವಿರತ್ತೊಂಜಿ ಭೂತೊಲ್ಲ ಪನ್ಪೆರ್. ಉಂದು ತೂಲೆ ಪಟ್ಟಣ ದೈವ ಪಿಲಿಚಾಮುಂಡಿ. ಪಿಲಿಚಾಮುಂಡಿ ವ್ಯಾಘ್ರ ಚಾಮುಂಡಿ ಇಂದ್ ಕನ್ನಡಡ್ ಪನ್ಪುನು. ಆಂಡ ಜಾಸ್ತಿ ನಮ್ಮ ತುಳುತ್ತು ತುಳುಟು ಪನ್ಪುನು ಪಿಲಿಚಾಮುಂಡಿ ಇಂದ್. ಅಂಚ ಪಟ್ಟಣ ದೈವಲ ಪಿಲಿಚಾಮುಂಡಿ ವ್ಯಾಘ್ರ ಚಾಮುಂಡಿ ಪನ್ಪೆರ್ ಕನ್ನಡಡ್. ಪೂರ ದೇವೆರ್ನ ನೆಕ್ಕಲ ಇಂಚ ತಿಬಿಲೆ ದೀದ್ ಪೊತ್ತದುನು. ಉಂದು ತೂಲೆ ಕೊಡಮಂತಾಯಿ ದೈವ ರಾಜನ್ ದೈವ ಸಾರಿ ಜಾಗೆದ ಚಕ್ರವರ್ತಿ ಪನ್ಪೆರ್ ಉಂದೆನ್ ಚಕ್ರವರ್ತಿನಿ ಎಂಕ್ ಗೊತ್ತಿಜ್ಜಿ ನೆಟ್ಟಿತ್ತೆ ಅವು ಪೊಣ್ಣ ಆಣ ಅಂದ್ ಕೆಲವೆರ್ ಆಣ ರೂಪೊಡು ಐನ್ ಆರಾಧನೆ ಮಲ್ಪುವೆರ್. ಎನ್ನ ಲೆಕ್ಕಡ್ ಉಂದು ಪೊಣ್ಣುಂದೇ ಆಪುಂಡು ಎಂಕ್. ಕೊಡಮಂತಾಯಿ ಇಂದ್ ಅವ್ಲು ತೂಲೆ ಚಿತ್ರಲ ಒಂಜಿ ಪೊಂಜೋವು ಪೊಣ್ಣನ ಉಂದು ಕೊರ್ತೆರ್. ದಾಯೆ ಪಂಡ ಕೊಡಮಂತಾಯ ದೈವ ಪಂಡ ತಾಯಿಯ ಪನ್ಪೆರತ್ತ ಅಂಚ. ಉಂದು ಏರೆಗ್ಲ ಗೊತ್ತಿತ್ತುಂಡ ದಯಮಲ್ತ್ ಪನ್ಲೆ ಎಂಕಲ ಐತ ಬಗ್ಗೆ ಆತೊಂದು ಇಜ್ಜಿ. ಕೆಲವೆರ್ ಅಂಚ ಪನ್ಪೆರ್ ತೂಲೆ.
ದೀಪಕ್ ಪನ್ಪುಂಚನೆ ದೀಪಾಗ್ರೆ ವಸೇ ಲಕ್ಷ್ಮಿ, ದೀಪ ಮಧ್ಯೆ ಸರಸ್ವತಿ, ದೀಪಮೂಲೆ ಸ್ಥಿತೋ ಗೌರಿ, ದೀಪಾಚೆ ದೀಪದರ್ಶನ. ಆ ದೀಪಗೂ ಆ ರೀತಿ ಆ ಮೂಜಿ ಜನ ಲಕ್ಷ್ಮೀನಕ್ಲೆನ್ ಸ್ತುತಿ ಮಲ್ತು.
ಸೀರೆ ಸೀರೆ.
ಇದು ಪ್ರಸಾದ.
ಹಾ ಹಾ. ಬೇರೆ ಹೋಳಿಗೆ ಬರುತ್ತೆ. ಇದೇನಾಯ್ತು?
ಬದಲಾಮ.
ಹಾಯ್ ಬಾಬಾ.
ಆಲೆ ಒಂಜಿ ಲಾಡು ಹೊಡ್ದೆ.
ಬಾಲೆಗ. ಕಟ್ಟಣದ ಎತ್ತರ.